ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಅಡಿಕೆಯ ಹಾಳೆ ತಟ್ಟೆ ಲೋಟಗಳ ಆಮದನ್ನು ಅಮೆರಿಕ ನಿಷೇಧ ಮಾಡಿದೆ. ಹೀಗಾಗಿ ಕರಾವಳಿಯ ಅಡಿಕೆ ಹಾಳೆ ತಟ್ಟೆ ತಯಾರಿಕಾ ಕಂಪನಿಗಳ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರಿದೆ. ಹಾಳೆ ತಟ್ಟೆ ತಯಾರಿಕೆಯ 50% ಉತ್ಪಾದನೆ ಕೂಡ ಕುಂಠಿತ ಆಗಿದೆ. ಹೀಗಾಗಿ ಕೋರ್ಟು ಮೊರೆ ಹೋಗಲಿಕ್ಕೆ ಹಾಳೆ ತಟ್ಟೆ ಇದೀಗ ತಯಾರಿ ಆಗಿದೆ. ಅಡಿಕೆ ಹಾಳೆ ತಟ್ಟೆ ಉತ್ಪಾದನೆಯನ್ನು ಉದ್ಯಮವಾಗಿ ರೂಪಿಸಿಕೊಂಡಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಸಂಸ್ಥೆಗಳು 2 ವಾರಗಳಿಂದ ತನ್ನ ಉತ್ಪಾದನೆಯನ್ನು 50% ಇಳಿಕೆಯನ್ನು ಮಾಡಿದೆ. ಅಡಿಕೆ ಹಾಳೆಯಲ್ಲಿ ನೈಸರ್ಗಿಕವಾಗಿ ಇರುವಂತಹ ವಿಷಕಾರಿ ಅಂಶದಿಂದ ಕ್ಯಾನ್ಸರ್ ಬರುತ್ತದೆ, ಅದಕ್ಕಾಗಿ ಅವುಗಳನ್ನು ಬಳಸಬೇಡಿ ಎಂದು ಅಮೆರಿಕದ ಆಹಾರ ಮತ್ತು ಔಷಧ ವ್ಯವಹಾರಗಳ ಸಚಿವಾಲಯ 3 ವಾರದ ಹಿಂದೆ ಸುತ್ತೋಲೆಯೊಂದನ್ನು ಹೊರಡಿಸಿತ್ತು. ಈ ಸುತ್ತೋಲೆಯ ಬೆನ್ನಲ್ಲೇ ಅಡಿಕೆ ಹಾಳೆಯಿಂದ ತಯಾರಿಸುವ ತಟ್ಟೆ, ಲೋಟಗಳ ಆಮದು ಕೂಡ ನಿಷೇಧಗೊಂಡಿದೆ. ಇದು ಕರಾವಳಿಯ ಸ್ಥಳೀಯ ಉದ್ಯಮದ ಮೇಲೆ ನೇರ ಪರಿಣಾಮವನ್ನು ಬೀರಿದೆ. ಹಾಳೆ ತಟ್ಟೆ ಉತ್ಪಾದಕ ಸಂಸ್ಥೆಗಳು ನಷ್ಟವನ್ನು ಅನುಭವಿಸಲಿಕ್ಕೆ ಆರಂಭ ಆಗಿದೆ. ಉತ್ಪಾದನೆ ಇಳಿಮುಖವಾಗಿರುವ ಕಾರಣ ಕೆಲಸಗಾರರೂ ಕೂಡ ತನ್ನ ಕೆಲಸವನ್ನು ಕಳೆದುಕೊಳ್ಳುವಂಥ ಭೀತಿ ಎದುರಾಗಿದೆ. ರಾಜ್ಯದ ದಕ್ಷಿಣ ಕನ್ನಡ, ಶಿವಮೊಗ್ಗ, ತುಮಕೂರು ಜಿಲ್ಲೆಗಳಿಂದ ಅಡಿಕೆ ಹಾಳೆ ತಟ್ಟೆಗಳು ಅಮೆರಿಕ, ಯುರೋಪ್ ದೇಶಗಳಿಗೆ ಈ ಮೊದಲು ರಫ್ತು ಆಗ್ತಾ ಇತ್ತು. ಅವುಗಳಲ್ಲಿ ದೊಡ್ಡ ಖರೀದಿದಾರರಾಗಿದ್ದಂಥದ್ದು ಅಮೆರಿಕ. ಈಗ ಭಾರತದ ಹಾಳೆ ತಟ್ಟೆ ಇದನ್ನು ಅಮೆರಿಕ ನಿಷೇಧ ಮಾಡಿದೆ. ತಿಂಗಳಿಗೆ ಉತ್ಪಾದನೆ ಆಗುತ್ತಿದ್ದಂತಹ 25 ಲಕ್ಷದಷ್ಟು ಹಾಳೆ ತಟ್ಟೆಯಲ್ಲಿ 12 ಲಕ್ಷಕ್ಕೂ ಅಧಿಕ ಹಾಳೆ ತಟ್ಟೆಗಳು ಅಮೆರಿಕಕ್ಕೆ ರವಾನೆ ಆಗ್ತಾ ಇದ್ವು. ಅಲ್ಲಿ ನಿಷೇಧ ವಿಧಿಸಿದ ಬೆನ್ನಲ್ಲೇ 50% ಉತ್ಪಾದನೆ ನಿಲ್ಲಿಸಿದ್ದೇವೆ ಅಂತ ಜಿಲ್ಲೆಯಿಂದ ಅತಿ ಹೆಚ್ಚು ಹಾಳೆ ತಟ್ಟೆಯನ್ನು ರಫ್ತು ಮಾಡ್ತಾ ಇರುವಂತಹ ಬೆಳ್ತಂಗಡಿ ತಾಲೂಕು ನಿಡ್ಲೆಯ ಅಗ್ರಿಲೀಫ್ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರು ಹಾಗೆ CEO ಆಗಿರುವಂತಹ ಅವಿನಾಶ್ ರಾವ್ ಅವರು ಹೇಳಿದ್ದಾರೆ. 20 ವರ್ಷಗಳಿಂದ ರಾಜ್ಯದ ಹಾಳೆ ತಟ್ಟೆಗಳು ಅಮೆರಿಕಕ್ಕೆ ರಫ್ತು ಆಗ್ತಾ ಇತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 4-5 ಸಂಸ್ಥೆಗಳು ಈ ಉದ್ಯಮದಲ್ಲಿ ತೊಡಗಿಸಿಕೊಂಡಿತ್ತು. ಅಂದಾಜು 50 ಲಕ್ಷ ಹಾಳೆ ತಟ್ಟೆ ಅಮೆರಿಕಕ್ಕೆ ರಫ್ತು ಆಗ್ತಾ ಇತ್ತು. ರಾಜ್ಯದಲ್ಲಿ ಈ ಉದ್ಯಮವನ್ನೇ ನಂಬಿಕೊಂಡಿರುವಂತಹ 75,000ಕ್ಕೂ ಅಧಿಕ ಜನರು ಈಗ ಆತಂಕದಲ್ಲಿ ಇದ್ದಾರೆ. ಅಮೆರಿಕಕ್ಕೆ ಮಾತ್ರ ರಫ್ತು ಮಾಡುತ್ತಿದ್ದಂತಹ ಸಣ್ಣ ಉದ್ಯಮಿಗಳಿಗೆ ಬಾಗಿಲು ಮುಚ್ಚುವಂತಹ ಪರಿಸ್ಥಿತಿ ಬಂದಿದೆ. ಮುಂದಿನ 3 ತಿಂಗಳಲ್ಲಿ ರಾಜ್ಯದಲ್ಲಿ ಈ ಉದ್ಯಮಕ್ಕೆ ಅಂದಾಜು 150 ಕೋಟಿ ರೂಪಾಯಿಯಷ್ಟು ನಷ್ಟ ಆಗಬಹುದು ಅಂತ ಹೇಳಿ ಅಂದಾಜಿಸಲಾಗಿದೆ. ಹಾಗಿದ್ರೆ ಮುಂದಿನ ಹೆಜ್ಜೆ ಏನು?
ಭಾರತದ ಹಾಳೆ ತಟ್ಟೆ ಖರೀದಿಸುವಂತಹ ಅಮೆರಿಕದ ಸಂಸ್ಥೆಗಳು ಈ ಸಂಬಂಧ ವಕೀಲರನ್ನು ನೇಮಿಸಿ ನ್ಯಾಯಾಲಯದ ಮೆಟ್ಟಿಲು ಏರಲಿಕ್ಕೆ ಸಿದ್ಧತೆಯನ್ನು ಕೂಡ ನಡೆಸಿವೆ. ಅದಕ್ಕೆ ಅಗತ್ಯ ಇರುವಂತಹ ಪರೀಕ್ಷಾ ವರದಿ, CFTRI ಅನೇಕ ಸಂಸ್ಥೆಗಳು ನಡೆಸಿರುವಂತಹ ಸಂಶೋಧನಾ ಪ್ರಬಂಧಗಳು ಹಾಗೂ ಪೂರಕ ಎಲ್ಲ ದಾಖಲೆಗಳನ್ನು ನಾವು ಅವರಿಗೆ ಒದಗಿಸಿದ್ದೇವೆ. ಹಾಳೆ ತಟ್ಟೆ ಉತ್ಪಾದಕ ಸಂಸ್ಥೆಗಳ ಪ್ರಮುಖರು ತಂಡವನ್ನು ರಚಿಸಿಕೊಂಡು ಈ ಕಾರ್ಯದಲ್ಲಿ ನಿರತರಾಗಿದ್ದೇವೆ ಅಂತ ಹೇಳಿ ಅವಿನಾಶ್ ರಾವ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಅಡಿಕೆಗೆ ಅಂಟಿಕೊಂಡಿರುವಂತಹ ಕ್ಯಾನ್ಸರ್ ಕಾರಕ ಎಂಬ ಕಳಂಕದ ಮುಂದುವರಿದ ಭಾಗ ಇದು. ಅಡಿಕೆ ಹಾಳೆ ಬಳಕೆಯಿಂದ ದುಷ್ಪರಿಣಾಮ ಇಲ್ಲ ಎಂಬುದನ್ನು ವೈಜ್ಞಾನಿಕವಾಗಿ ಈಗ ಸಾಬೀತು ಮಾಡುವಂತಹ ಅನಿವಾರ್ಯತೆ ಇದೆ. ರಾಜ್ಯದಲ್ಲಿ ಅಡಿಕೆ ವಹಿವಾಟು ನಡೆಸುವ ಅನೇಕ ಸಹಕಾರ ಸಂಸ್ಥೆಗಳಿದೆ. ಅವು ಅಡಿಕೆ ಕ್ಯಾನ್ಸರ್ ಕಾರಕ ಅಲ್ಲ ಎಂಬಂತಹ ಸಮಗ್ರವಾಗಿರುವಂತಹ ವೈಜ್ಞಾನಿಕ ಸಂಶೋಧನೆಗೆ ಇಂಬನ್ನು ನೀಡಿ ಅದರ ಫಲಿತಾಂಶ ಪಡೆದಾಗ ಮಾತ್ರ ಶಾಶ್ವತವಾಗಿ ಈ ಕಳಂಕದಿಂದ ಹೊರಬರಲು ಸಾಧ್ಯ ಆಗುವಂಥದ್ದು ಅನ್ನುವಂಥದ್ದು ಈಗಿರುವಂಥ ಅಭಿಪ್ರಾಯ. ವಿದೇಶಕ್ಕೆ ರಫ್ತು ಮಾಡುವಂಥ ಕಾರಣಕ್ಕೆ ಉದ್ಯಮ ನಡೀತಾ ಇದೆ ಈಗ ಹೆಚ್ಚಾಗಿ. ವಿದೇಶಿ ಮಾರುಕಟ್ಟೆ ಒಂದನ್ನೇ ನಂಬಿಕೊಂಡು ಉದ್ಯಮವನ್ನು ನಡೆಸೋದು ಕಷ್ಟ ಅಂತ ಹೇಳಿ ಅಗ್ರಿಲೀಫ್ ಎಕ್ಸ್ಪೋರ್ಟ್ನ CEO ಆಗಿರುವಂಥ ಅವಿನಾಶ್ ರಾವ್ ಅವರ ಅಭಿಪ್ರಾಯವೂ ಕೂಡ ಆಗಿದೆ. ಹಾಳೆ ತಟ್ಟೆ ಅಮೆರಿಕ ನಿಷೇಧ ಮಾಡಿದ್ದು ಕರಾವಳಿ ಜನರ ಬದುಕಿನ ಮೇಲೂ ಕೂಡ ಒಂದಷ್ಟು ಪರಿಣಾಮವನ್ನು ಬೀರುತ್ತೆ. ಈ ವಿಡಿಯೋವನ್ನು ನೋಡದೆ ನಿಮಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.